ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ನಮಸ್ತೆ.
ಸರ್ ನಮಸ್ಕಾರ.
ನಮಸ್ತೆ, ಹೇಳಿ ಸರ್.
ಇದು ಮಹೀಂದ್ರ ಸುಪ್ರೋನ ಗಾಡಿ?
ಹಾಂ, Mahindra Supro mini truck.
Mini truck ಮಾಡಲ್ ಎಷ್ಟು?
ಮಾಡಲು ಹದಿನೇಳು ಸರ್.
ಹದಿನೇಳು. ಓನರು?
ಓನರ್ ಮೂರು.
ಓನರಾ?
ಓನರ್ ಅಲ್ಲ ಸರ್, ನಾವು ಗಾಡಿ ವ್ಯಾಪಾರ ಮಾಡೋರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಗಾಡಿದು?
ಹಾಂ, ರನ್ನಿಂಗ್ ಇದೆ ಸರ್. ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಮಾಡಿಸಿದ್ದೀವಿ ಮೊನ್ನೆ, ಒಂದು ವಾರ ಆಗಿರ್ಬೇಕು.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಇದು ಒಂದು ಅರವತ್ತು ಚಿಲ್ಲರೆ ಇದೆ ಸರ್.
ಟೈರ್ ಕಂಡೀಷನ್?
ಟೈರ್ ಎಲ್ಲ ಕಂಡೀಷನ್ ಅದಾವೆ ಸರ್.
ಎಲ್ಲ ಚೆನ್ನಾಗೈತೆ?
ಹಾಂ.
ಫೋರ್ ಗೇರ ಫೈವ್ ಗೇರ್ ಇದು?
Four gear sir.
Four gear ಗಾಡಿ.
ಹಾಂ, ಶಿವಮೊಗ್ಗ.
ಎಷ್ಟು ಕೊಡುತ್ತೆ ಮೈಲೇಜ್ ಇದು ಗಾಡಿ?
ಮೈಲೇಜು ಹದಿನೆಂಟು ಮೇಲೆ ಬರುತ್ತೆ ಸರ್ ಇದು.
ಹದಿನೆಂಟರ ಮೇಲೆ ಕೊಡುತ್ತೆ.
ಏನು ಸರ್?
ಲೋನ್ ಯಾವುದಿಲ್ಲ ಅಲ್ಲ ಗಾಡಿ ಮೇಲೆ?
ಏನೇ ಇಲ್ಲ, ಕ್ಲಿಯರ್ ಇದೆ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಏನು ಸರ್? ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ?
ಹಾಂ ಹಾಂ.
ಫೋರ್ ಗೇರ ಫೈವ್ ಗೇರ್ ಅಣ್ಣ ಇದು?
Four gear sir.
Stickering ಮಾಡ್ಸಿದ್ರೆ ಮತ್ತೆ ಮುಂದ್ಗಡೆ ಬಂಪರ್ ಒಂದು ಹಾಕ್ಸಿದ್ರೆ.
Four gear. ಹಾಂ ಹಾಂ.
ಲೊಕೇಶನ್ ಗಾಡಿ ಇರೋದು?
ಶಿವಮೊಗ್ಗ.
ಶಿವಮೊಗ್ಗ ಲೋಕಲ?
ಹಾಂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಒಂದು ಮೂರು ಹೇಳ್ತಿದ್ದೀವಿ ಸರ್, ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ತೀವಿ.
ಮೂರು ಲಕ್ಷ ಹೇಳ್ತಿದ್ರೆ ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ.
ಫೈನಲ್ ಎಷ್ಟಕ್ಕಾಗುತ್ತೆ ಇದು?
ಫೈನಲ್ ಒಂದು ಎರಡು ಎಪ್ಪತ್ತಿಗೆ ಕೊಡೋಣ ಸರ್.
ಎರಡು ಎಪ್ಪತ್ತು?
ಹಾಂ.
ಎರಡು ಸಾವಿರದ ಎಷ್ಟು ಅಂದರೆ ಮಾಡಲು?
ಹದಿನೇಳು ಮಾಡಲು ಸರ್.
ಎರಡು ಸಾವಿರದ ಹದಿನೇಳು. ಓನರು?
ಓನರ್ ಮೂರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ?
ಎಫ್ ಸಿ ಇನ್ಸೂರೆನ್ಸ್ ಮಾಡಿಸಿ ಒಂದೊಂದು ವಾರ ಆಗಿದೆ ಸರ್.
ಹ್ಞೂ ಟೈರ್ ಕಂಡೀಷನ್?
ಟೈರ್ ಎಲ್ಲ ಕಂಡೀಷನ್ ಅದಾವೆ ಸರ್.
ಇಂಜಿನ್ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಇಂಜಿನ್ ಎಲ್ಲ ಚೆನ್ನಾಗಿದೆ.
ಲೊಕೇಶನ್ ಅದು ಶಿವಮೊಗ್ಗನ?
ಶಿವಮೊಗ್ಗ ಸರ್.
ಶಿವಮೊಗ್ಗ ಲೋಕಲಾ?
ಹಾಂ, ಶಿವಮೊಗ್ಗ ಲೋಕಲ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ.
ಹಾಂ.
ನಮ್ಮ ಚಾನಲ್ ಕಡೆಯಿಂದ ಯಾರಾದ್ರು ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಕೊಡೋಣ ಸರ್.
Thank you ಅಣ್ಣ.
ಸರಿ ಸರ್.